ಶ್ರೀ ಗಂಗಮ್ಮದೇವಿ ಆಲಯದ ಪುನರ್ನಿರ್ಮಾಣ ಸ್ಥಿರಬಿಂಬ ಪುನರ್ ಪ್ರತಿಷ್ಠಾಪನೆ ವಿಮಾನಗೋಪುರ ಕುಂಭಾಭಿಷೇಕ ಮಹೋತ್ಸವ ಸಂಪನ್ನ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ನಿಚ್ಚನಕುಂಟೆ ಗ್ರಾಮದಲ್ಲಿ 2 ದಿನಗಳ ಕಾಲ ನಡೆದ ಶ್ರೀ ಗಂಗಮ್ಮದೇವಿ ಆಲಯದ ಪುನರ್ನಿರ್ಮಾಣ ಸ್ಥಿರಬಿಂಬ ಪುನರ್ ಪ್ರತಿಷ್ಠಾಪನೆ ವಿಮಾನಗೋಪುರ ಕುಂಭಾಭಿಷೇಕ ಮಹೋತ್ಸವವು ಶಾಸ್ತ್ರೋಕ್ತವಾಗಿ ನಡೆಯಿತು. 6 ಮತ್ತು 7ರ ಬುಧವಾರ ಮತ್ತು ಗುರುವಾರ ಜಲಾಧಿವಾಸ, ಮಧುನಿವಾಸ, ಅಷ್ಟದಿಕ್ಪಾಲಕ ರುದ್ರ ಕಲಶ ಪ್ರತಿಷ್ಠಾಪನೆ, ವಿಗ್ರಹ ಪ್ರತಿಷ್ಠಾಪನೆ, ಅಲಂಕಾರ, ರುದ್ರಹೋಮ, ಗೋ ಸಾನ್ನಿಧ್ಯದಲ್ಲಿ ಮಹಾಶಾಂತಿ, ಪೂರ್ಣಾಹುತಿ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಅರ್ಚಕರಾದ ವೆಂಕಟರಾಮಪ್ಪ ಮತ್ತು ಗ್ರಾಮಸ್ಥರು ದೇವತಾ ಕಾರ್ಯಗಳನ್ನು ನೆರವೇರಿಸಿದರು. ದಿವ್ಯ ಸಾನ್ನಿಧ್ಯವನ್ನ ಜ್ಯೋತಿರತ್ನ ಶ್ರೀ ಡಾಕ್ಟರ್ ದೇವಿಶ್ರೀ ಗುರೂಜಿ, ಪರಮಪೂಜ್ಯ ಶ್ರೀ ಶಂಕರಸ್ವಾಮಿ, ಶ್ರೀ ದೇವೇಂದ್ರ ಸ್ವಾಮೀಜಿ, ಚೌಡೇಶ್ವರಿ ಮಾತಾ ಆಶ್ರಮ ಸ್ವಾಮಿದವರು ವಹಿಸಿದ್ರು. ದೇವತಾ ಕಾರ್ಯದಲ್ಲಿ ನಿಶ್ಚನಕುಂಟೆ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು.
ಎಲ್ಲರಿಗೂ ನಮಸ್ಕಾರ.
ಯಾರು ಸೈಲೆಂಟ್ ಸ್ವಲ್ಪ ಹೊತ್ತು. ಒಂದ್ ನಿಮಿಷ ಸೈಲೆಂಟ್ ಆಗಿರಿ.
ಭಗವದ್ಭಕ್ತರೆಲ್ಲರಿಗೂ ಸಹ ಅಮ್ಮನವರ ಆಶೀರ್ವಾದದೊಂದಿಗೆ ಈ ದಿನ ನಿಚ್ಚನಕುಂಟೆ ಗ್ರಾಮದಲ್ಲಿ ಗ್ರಾಮ ದೇವತೆ, ವೇದಗಳಲ್ಲಿ ಗ್ರಾಮ ದೇವತೆದ ಬಗ್ಗೆ ವಿಧ ವಿಧಾನಗಳಲ್ಲಿ ವರ್ಣನೆ ಮಾಡಿದ್ದಾರೆ. ದೇವೀಂ ವಾಚಮದಿಯಂತ ದೇವಾಹ ತಾನ್ ವಿಶ್ವರೂಪಾಂ ಪಶೋ ವದಂತೆ. ವೇದ ಹೇಳ್ತಿದೆ, ದೇವೀಂ ವಾಚಮದಿಯಂತ ದೇವಾಹ ತಾನ್ ವಿಶ್ವರೂಪಾಂ ಪಶೋ ವದಂತೆ ಅಂತ. ಅಂತಂದ್ರೆ 100 ದೇವರ ಪೂಜಿಸುವ ಮುನ್ನ ಎತ್ತ ತಾಯಿಯ ಪೂಜಿಸು, 1000 ದೇವರ ಪೂಜೆಗೆ ಮುನ್ನ ಗ್ರಾಮ ದೇವತೆ ಪೂಜೆ ಮಾಡು ಅಂತ. ಈ ದಿನ ಎಷ್ಟೋ ವರ್ಷಗಳ ನಂತರ ಈ ನಿಚ್ಚನಕುಂಟೆ ಗ್ರಾಮದಲ್ಲಿ ಈ ಒಂದು ಗ್ರಾಮ ದೇವತೆಯಾಗಿರ್ತಕ್ಕಂತಹ ಗಂಗಮ್ಮ ದೇವಿಯ ಜೀರ್ಣೋದ್ಧಾರ ಕಾರ್ಯಕ್ರಮ ವಿಜೃಂಭಣೆಯಾಗಿ ಮಾಡಿದ್ದಾರೆ. ಅಮ್ಮನವರ ಆಶೀರ್ವಾದ ಭಗವದ್ಭಕ್ತರ ಮೇಲೆ ಹಾಗೂ ಗ್ರಾಮಸ್ಥರ ಮೇಲೆ ಇರುತ್ತೆ. ಯಾವ ಗ್ರಾಮದಲ್ಲಿ ಗ್ರಾಮ ದೇವತೆಗೆ ನಿತ್ಯ ಆರಾಧನೆ ಅಥವಾ ಮಾಸಿಕ ಆರಾಧನೆ, ವಾರ್ಷಿಕ ಆರಾಧನೆಗಳು ಎಲ್ಲಿ ನಡೆಯುತ್ತಿರುತ್ತೋ ಅಲ್ಲಿ ಗ್ರಾಮ ಸುಭಿಕ್ಷವಾಗಿರುತ್ತೆ, ಎಲ್ಲರೂ ಆರೋಗ್ಯವಾಗಿರ್ತಾರೆ ಅಂತ. ಇಷ್ಟು ದಿನಗಳಲ್ಲಿ ಈ ಒಂದು ಗ್ರಾಮದಲ್ಲಿ ಜೀರ್ಣೋದ್ಧಾರ ಆಗಿ ಎಲ್ಲಾ ಒಂದು ಭಗವದ್ಭಕ್ತರೆಲ್ಲರೂ, ಗ್ರಾಮಸ್ಥರೆಲ್ಲರೂ ಸೇರಿ ಈ ದೇವಸ್ಥಾನವನ್ನ ವಿಜೃಂಭಣೆಯಿಂದ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವರಿಗೆಲ್ಲರಿಗೂ ಒಳ್ಳೇದಾಗಿ ಈ ಗ್ರಾಮ ಮತ್ತಷ್ಟು ಅಭಿವೃದ್ಧಿ ಆಗಬೇಕು ಅಂತ ಎಲ್ಲರಿಗೂ ಸಹ ಆ ಭಗವಂತನ ಬಳಿ ಮತ್ತು ಈ ಒಂದು ಗ್ರಾಮ ದೇವತೆ ಬಳಿ ನಾನು ಪ್ರಾರ್ಥನೆ ಮಾಡಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.
15 ನಿಮಿಷ.